ನಮಸ್ಕಾರ ರೀ, ನಾವು ಹೊಂಟೀವಿ ರೀ ಬಸವಣ್ಣಪ್ಪನ ನಂದಿ ಕೋಲ್ ತರಕ. ನಮ್ಮ ಅಮ್ಮ ರೀ ಕೊಡ್ಲೇದು ಹಿಡ್ಕೊಂಡು ಹೊಂಟಾರ್ರಿ. ಹೊಂಟೀವ್ರಿ ಈಗ.
ಮುಂದಾಗಿ ಮಾಡ.
ಮುಂದೆ ಹೋಗೋದಕ್ಕೇನ ಏನಾದ್ರಿ. ಈಗ ನಮ್ಮ ಅಮ್ಮರು ಹೊಂಟಾರ್ರಿ, ನಂದಿ ಕೋಲು ತರಕ್ಕೆ ಹೊಂಟೀವ್ರಿ. ಅವ್ರ ದಾರಿ ಉಲ್ಟಾ ಗಿಲ್ಟಾ ಮಾಡಕ್ಕೆ ಕುಂತಾರ್ರಿ. ಏ ಮಾಮ, ಹೊಲ್ದಾಗ ಬೇಡ ಬಾ, ಹೊರ ಬಾ. ಹೊಂಟೀವ್ರಿ, ನೋಡಂಬ್ರಿ ಗೈಸ್, ನಂದಿ ಕೋಲು ಎಷ್ಟು ಉದ್ದ ಇರ್ತದೆ ಬಸವಣ್ಣಪ್ಪನ ಅಂತೇಳಿ. ಒಂದು ಎರಡು ತಿಂಗ್ಳು ಎರಡು ತಿಂಗ್ಳು ಆಯ್ತು ರೀ ಯೂಟ್ಯೂಬ್ ವೀಡಿಯೋ ಅಪ್ಲೋಡ್ ಮಾಡಿಲ್ಲ, ಪಬ್ಜಿನ ಆಡಿಲ್ಲ.
ಎಷ್ಟು?
ಡಿಸ್ಪ್ಲೇ ಹೋಗಿದ್ರಿ ಫೋನಿಂದ, ಏನು ಮಾಡೋಕ್ಕಾಗಿಲ್ಲ ರೀ. ಹೊಂಟೀವ್ರಿ, ಬರ್ರಿ ನಡ್ರಿ.
ಹಾಂ ರೀ, ನೋಡಮ್ ಬಿದರು.
ಎಲ್ಲ ನಮ್ಮ ಇಷ್ಟು ಮಂದಿ ಬಂದಾರ್ರಿ ನಂದಿ ಕೋಲು ತರಕ.
ನಂದಿಕೋಲ್ ನೋಡಮ್. ಉದ್ದಿನ ಬೆಳಿಗ್ಗೆ ಜೈ.
ಹೊಂಟಿ ಬರ್ರಿ.
ಒಳ್ಳೇದಾಗ್ತದ ನಿನ್ಗೆ? ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗೋ.
ಹುಚ್ಚು ಹೊಂಟೀವ್ರಿ. ನೀವು ಸರಿ ಕರ್ರಿ, ನೀವು ಕರ್ರಿ ನೋಡ್ರಿ.
ಯಾವ್ದ ಇಲ್ಲಿ ಇದು ಮಂಗಳೂರು ಇದ್ದಿರ್ಬೇಕಲ್ಲ.
ಮತ್ತು ಎಟ್ ಮೆಸ್ತ ನೋಡ್ರಿ ನಮ್ಮ ಬಿಸಿಲಿಗೆ. ಏ ಮಾಡ್ದೈತ್ರಿ ಸಂಜೆ ಪಯಣ ಮಾಡಕತ್ತೀರಿ. ಭಾರಿ ಪ್ಲೇಸ್ ಅದ್ರಿ. ಏನು ಮಾಡೋಕ್ಕಾಗಲ್ಲ, ಜೂಮ್ ಹಾಕಿದ್ರೆ ಕಾಣಲ್ಲ ಅದ.
ಕಾಣ್ತದ.
ನೋಡ್ರಿ, ಹತ್ರ ನೋಡ್ರಿ.
ಯಾವ್ದು ಏನು
ಅಲ್ಲಾದ್ರೆ ಕಡೆ ತೋರ್ಸ್ಕೊಂಡು ಕಾಡಿದಂಗೆ ಅದೇ ನಮ್ಮ ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡ್ತಾರೆ.
ಇದು ನಮ್ಮ ಊರಿನ
ಹ್ಞೂ,
ನಂದಿಕೋಲ್.
ಪದ್ಧತಿಯಲ್ಲಿ ನಂದಿಕೋಲನ್ನು ತಗೊಂಡು ಹೊಲಕ್ಕೆ ಬಂದಿದ್ದೀವಿ.
ಯಾವ ದೇವ್ರಿಗೆ ಅಂತ ಹೇಳ್ಬೇಕು ಹಂಗೆ.
ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನಕ್ಕೆ ಒಂದು ನಂದಿಕೋಲ್ ಬೇಕಾಗಿದೆ, ತಗೊಂಡು ಹೊಲಕ್ಕೆ ಬಂದಿದ್ದೀವಿ.
ಹ್ಞೂ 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 ಹ್ಞೂ
ಮಳೆ ಆಗ್ಯದ ಏನಿಲ್ಲ.
ಆದರೆ ಇವಾಗ ಹೋಗಿ ಅದಕ್ಕೆ ಪೂಜೆ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತೊಗೊಂಡ್ಬರ್ಬೇಕು.
ಈ ಕರೆ ನೋಡ್ರಿ ಹೆಂಗೆ ಹೋತ ನೋಡ್ರಿ ಕರೆಗ. ತೆಗ್ದನ್ರಿ ಫೋನ್, ಪಿ ಎಸ್ I ಆಗ್ಯಾನ್ರಿ
ಇವಾಗ ಇಲ್ಲಿ ನೋಡ್ರಿ, ಇವರು ಕರ್ಗಸು ಮತ್ತೆ ಇದೇನು.
ಇವ್ರು. ನಮ್ಮ ಮಾಮ ರೀ ಅನಿಲ್ ಮಾಮ. ನಮ್ಮ ಗೌಡ್ರು ನೋಡ್ರಿ, ಎಷ್ಟು ಶ್ರಮ ಪಟ್ರ ಅಂದ್ರೆ ಮುಗೀತ್ರಿ. ಶ್ರಮ ಪಟ್ರ ಮುಗ್ದೋಯ್ತ್ರಿ. ಶ್ರಮವೇ ಏ ಆಗಲ್ಲ ಆಗಲ್ಲ ಆಗಲ್ಲ. ಬರ್ರಿ ಗಾಯ್ಸ್, ಹೊಂಟೀರಿ. ಮುಂದೆ ಹೋಗಿ ತೋರಿಸ್ತೀನಿ ರೀ ಹೆಂಗದ ತಿಳ್ಕೇಸ. ಕ್ರಿಷರ್ ಹೊಂಟತ್ರಿ, ಕ್ರಿಷರ್ ತೊಗೊಂಬಂದ್ವಿ. ಬರ್ರಿ, ಮುಂದೋಗಿ ತೋರಿಸ್ತೀನಿ ರೀ. ನಂದಿ ಕೋಲ್ ಆದ್ರಿ ಇದು. ಇದು ಬಸವಣ್ಣ ನಂದಿ ಕೋಲ್ ರೀ. ಹಂಗೆ ಗಣಪತಿ ಕೂಡ ಏನು ಸ್ವಲ್ಪ ಮಾತಾಡ. ಕೊಡ್ಲಿ ಕರಿಗೆ ಹೆಚ್ಚಿಗೆ ಮಾತಾಡ ಸ್ವಲ್ಪ. ನೇ ಮಾತಾಡ.
ಏನು ಮಾತಾಡೋದಕ್ಕಪ್ಪ, ಏನಿಲ್ಲ.
ಏನು ಹೇಳು.
ಏನಿಲ್ಲ, ತುಂಬ ಬೇಸರ ಆಗತ್ತೆ ಇಲ್ಲಿ.
ಹೇಳು ಹೇಳು.
ನೋಡ್ರಿ.
ನಂದಿ ಕೋಲ ಮಂದಿ ಕೊಡ್ಲಿ ನೋಡ್ರಿ,
ಕೊಡ್ಲಿ ರೀ.
ಕೊಡ್ಲಿ ರೀ.
ನಮ್ಮ ಸರ್ ಹೊಂಟಾರ ತಾಡ್ರಿ, ನಮ್ಮ ಸರ್ ತೋರ್ಸ್ತೀನಿ. ಸರ್ ನಿಂದ್ರಿ ಸ್ವಲ್ಪ, ನಮ್ಮ ಹುಡುಗರು ನಿಮ್ಮ ನಿಮ್ಮ ನೋಡ್ಬೇಕು. ನಮ್ಮ ಸರ್ ನಮ್ಮ ಪಾಠ ಕಲ್ಸ್ಯಾರ ನೋಡ್ರಿ. ನಾವೇ ಈಗ ಇರೋಟ್ ಹತ್ರ ಆಗಿವ್ರಿ. ಗುರುಗಳ್ರಿ, ನಮ್ಮ ಗುರುಗಳ್ರಿ ಅವ್ರು, ನಮ್ಮ ಪಾಠ ಕಲ್ಸೋ ಗುರುಗಳ್ರಿ. ನಾವೇ ಇರೋಟ್ ಹತ್ರ ಆಗಿವ್ರಿ, ನಾವೇ ಪಾಠ ಹೇಳಂಗಾಗಿವಿ ಗುರುಗಳಿಗೆ ರೀ. ಯಾಕಂದ್ರೆ ಅವರು ಓದಿ ಓದಿ ಮೈಂಡ್ ಸ್ವಲ್ಪ ಲೂಸ್ ಆಗಿಬಿಟ್ಟದ್ರಿ, ಏನು ಮಾಡೋಕ್ಕಾಗಲ್ಲ ರೀ. ಆಯ್ತು ರೀ, ಮಂದಿ ಹೊಂಟಾರಿ. ಅಲ್ಲಿ ಮುಂದೆ ಹೋಗಿ ವಿಡಿಯೋ ಮಾಡ್ತೀನಿ ರೀ. ದೇವ್ರಿ ಇಲ್ಲಿ ನೋಡ್ರಿ, ಹೊಂಟೂರಿ ಇಲ್ಲಿ. ಇಲ್ಲಿ ನೋಡ್ರಿ, ಬಾವಿ ಎಷ್ಟು ಸ್ವಚ್ಛ ಅದ ನೋಡ್ರಿ, ಮಸ್ತ್ ನೈಸ ನೋಡ್ರಿ ನೀರು. ಇಲ್ಲಿ ನೋಡ್ರಿ, ಬಾವಿ ಒಳಕಿದ್ರಬೇಕು ರೀ ಸರ್, ಒಳಕದಂದೇನು ರೀ?
ಹ್ಞೂ, ಒಳಗ
ಹ್ಞೂ ನೋಡ್ರಿ.
ಹೋಗತ್ತ ಈ ಸೈಡ್ ಒಂದು.
ಏ ಇಲ್ಲಿ ಆಡ್ತೀರಿ ಬರ್ರಿ. ಇಲ್ಲಿ ಮಳೆ ಆಗ್ಯದ ರೀ. ಇದು ಹಳ್ಳದ ದಂಡೆ ಭಾರಿ ಅದ್ರಿ, ಪ್ಲೇಸ್ ಭಾರಿ ಅದ್ರಿ ಈ ಕಡೆ ನೋಡ್ರಿ. ಇವ್ರು ನಮ್ಮ ಮಾಮಾರು ನೋಡ್ರಿ. ಮಾಮ ಕೈ ಮಾಡಿ ಸ್ವಲ್ಪ. ಹ್ಞೂ ಬರ್ರಿ, ಹೊಂಟಿ ಬರ್ರಿ. ಭಾರಿ ಪ್ಲೇಸ್ ಅದ್ರಿ, ಅಷ್ಟು ಭಾಳ ತಂಪದ್ರಿ. ಮಳೆ ಬಂದ್ರಿ ಇಲ್ಲಿ ಎಲ್ಲ ಕೆಸರಾಗ್ಯದ ರೀ. ಹ್ಞೂ ರೀ. ಆ ಕಡೆ ಒಣ ಎಲ್ಲ ಬರ್ರಿ ಸರ, ಈ ಕಡೆ ಬರ್ರಿ ಸರ, ಈ ಕಡೆ ಬರ್ರಿ. ನೀವು ಅಲ್ಲಿ ನಡುವಲ್ದಾಗ ಹೋಗ್ಬೇಡ್ರಿ ಹಂಗೆ. ಹೌದ್ರಿ, ಇಲ್ಲ ನಡ್ರಿ. ಮಸ್ತ್ ಪ್ಲೇಸ್ ಅದ್ರಿ ಗಾಯ್ಸ್, ಭಾರಿ ಪ್ಲೇಸ್ ಅದ್ರಿ. ಹೊಂಟಾರಿ ಎಲ್ಲರೂ ಬಸವಂದಳ ಮಂದಿ. ನೋಡ್ರಿ ಮಾವ ನೋಡ್ರಿ, ಇನ್ನೇ ನೋಡ್ರಿ, ಇನ್ನೇ ಕೃಷಿ ರೋಡ್ಸಿದ್ದೀವಿ ನೋಡ್ರಿ. ಬರಮತಿ ನಂದಿಕೋಲ್ ಭಾರಿ ಆದ್ರಿ ಬಸವಣ್ಣಪ್ಪಂದು.
ಬಸ್ ಹಂಗ್ ಬಿಡ್ತೀನಿ ಗಾಡಿ.
ಏ ಗಾಡಿ ಭಾರಿ ಹೊಡಿತೀರಿ ಬಿಡ್ರಿ ಮಾವ. ನಂದಿಕೋಲ್ ಭಾರಿ ಆದ್ರಿ. ಓಂ ನಮ ಶಿವಾಯ. ನಂದಿಕೋಲ್ ನೋಡಿದ್ರೆ ಮಾನಸಿಕ ಐತ್ರಿ, ಬರ್ರಿ ನೀವು. ನಂದಿಕೋಲು ಭಾಳ ದೊಡ್ಡ ನಂದಿಕೋಲ್ ಅದ್ರಿ, ಒನ್ ಆಫ್ the world. ನೀವು ಕರೆ ನೋಡ್ರಿ, ಎಷ್ಟು ಮಿನ್ಸ್ತಾ ನೋಡ್ರಿ. ಆ ಬಿಸ್ಲಾಗ ಕರ್ಕೊಂಬಂದ್ರ
ಏಯಪ್ಪ, ಏಯ್ ಏನಂತಾನ ಈಗ? ಇಲ್ಲ, ನೀವು ಅದ್ರಲಾಗತ್ತಾನ.
ಅವನದಪ್ಪ, ನಾನು ಎದುರು ಆಡಲ್ಲ ಅಂತೀನಿ. ಅವ್ ಮತ್ತೆ ಹುಕುಮ್ ಮಾಡ್ಲಕತ್ತಾನ ಈಗ.
ನೀವು ಅದ್ರಾಗತ್ತ ನೋಡ್ಗ.
ಹೌದು.
ಹ್ಞೂ, ಎಟ್ಟು ಮಿಂಚ್ ನೋಡ್ಗ.
ಕರೆ ನೋಡ್ರಿ, ಏನೇ ನೋಡ್ರಿ. Sir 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 ನೀವು
ಹ್ಞೂ.
ಹಾ, ತೋರ್ಸ್ ತೋರ್ಸ್.
ನೋಡ್ರಿ ಈಗ
ಈಗ ವಿಡಿಯೋ ಮಾಡಕತ್ತಾರ ನಿಂದ.
ವಿಡಿಯೋ ಮಾಡ ಮಾಡ ಏನತ್ತಲ್ಲ ಇದ್ದದ ಎಲ್ಲಿಗನ ಓದ್ತದಾನ ಬಾ ಅಂದ್ರೆ ಬರಲ್ಲ.
ಈಗ ಎಷ್ಟು ಮಿನ್ಸ್ತಾನ, ಎಷ್ಟು ಮಿನ್ಸ್ತಾನ ನೋಡ್ರಿ ಇವಾಗ
ನೀನು ಪೂರ್ಣ ನಿನಗೆ ಶ್ರಾವಣಲ್ಲಿ ಮಾಡ್ತೀನಿ ನಿನಗೆ.
ಬಿಸಿಲಿಗೆ.
ಈಗ ಅಯ್ಯಪ್ಪ, ಅವ್ನು ಒಂದು ಐಡಿಯಾ ಹೇಳ್ತೀನಿ ನಿನಗೆ.
ಹ್ಞೂ ಹೇಳಿ ಏನು ಮನಾರ ಇಡ ಬಿಡು. ನಾನು ಅಲ್ಲಿ ನಂದಿಕೋಲ್ ಕಡೆ ಕೂತಾರ್ರಿ ಸ್ವಲ್ಪ. ಇವ್ರು ನೋಡ್ರಿ ಇವ್ರಿಬ್ರು.
ವಿಡಿಯೋ ಮಾಡಿಬಿಟ್ಟು ಬಿಡಕ್ಕೆ.
ಮತ್ತು ಯೂಟ್ಯೂಬ್ ಬಿಡ್ತು ಮತ್ತೆ ನೀನು ಬಿಡಲ್ಲ ನಂಗೆ.
ಯೂಟ್ಯೂಬ್ ಬಿಡ್ತಾರ ಯೂಟ್ಯೂಬ್.
ಬಿಡು ಬಿಡು ಬಿಡು.
ನೋಡ್ರಿ, ಅವನು ಮುಂಜೆ ಮುಂಜಾನೆ ಕುಡ್ದ ನೋಡ್ರಿ. ಕಣ್ಣು ನೋಡ್ರಿ, ಕಣ್ಣು ತೋರ್ಸ್ರು.
ಏ, ನಾ ಕುಡಲ್ಲ ನೀನು.
ಓಂ ನಮ ಶಿವಾಯ. ಅವ್ನು ಬಿಡ್ರಿ, ಅವನ ಹಂಗೆ ಹಂಗೆ ನಾವು ಕರಿ ಕರಗುಟ್ಟೆ ನಾನು ಒಂದೇನು ಹೇಳ್ತ್ರಿ. ನಂದು ಮಾತಾಡ್ರಿ. ಇಲ್ಲ ನೋಡ್ರಿ, ಈಗ ನಂದಿಕೋಲ್ ತರಕ್ಕೆ ಬಂದೀವಿ ರೀ ನಾವು. ಅಲ್ಲಿ ನಂದಿಕೋಲ್ ಕಡೆ ಕಚ್ಚಿವ್ರಿ, ನಂದಿಕೋಲ್ ಕಡೆ ಕುಂತಾರ್ರಿ. ನಾವು ಕೂಡ ನಾವು ಸ್ವಲ್ಪ ನೀರು ಅಡಿಕೆ ಎದತ್ರಿ ಅವ್ರಿಗೆ ನೀರು ತರಕ್ಕೆ ನೀರು ತರಕ್ಕೆ ಬಂದೀವಿ ಕಡೆ ಸ್ವಲ್ಪ ಮುಂದೆ ನೀರು ತರಕ್ಕೆ ಹೊಂಟೀವಿ ರೀ.
ನೀರು ಅಡಿಕೆ ಅದ. ನೀರು ತರಕ್ಕೆ ಹೊಂಟೇವ್ರಿ.
ನಂದಿಕೋಲ್ ಆದ್ರಿ ಈ ಸಲ ಭಾರಿ ಆದ್ರಿ ನಂದಿಕೋಲು. ಏನು ಮಾಡೋಕ್ಕಾಗಲ್ಲ ರೀ ಅಲ್ಲಿ ನಂದಿಕೋಲ್ ಬಲ್ಲಿ ದೊಡ್ಡದಾದ್ರಿ ಮಾತಾಡ್ಬೇಕಂದೆ ಅಲ್ಲಿ ನಂದಿಕೋಲ್ ಬಲ್ಲಿ ಸುಮ್ಮನೆ ಮಂದಿ ಡಿಸ್ಟರ್ಬ್ ಆತಂದು ಬಿಟ್ಟೆ.
ದೊಡ್ಡದ, ಭಾಳ ದೊಡ್ಡದದ್ರಿ. ಪೂಜೆ
ಅದು ಅಲ್ಲಿ ಬಿಡ್ರಿ.
ಇಲ್ಲಿ ನಾವಿಬ್ಬರೇ ರೀ.
ಇಬ್ಬರೇ ರೀ ನೀರು ತರಕ್ಕೆ ಹೊಂಟೀವಿ ರೀ, ನೀರು ಅಡಿಕೆ ಅದಂತ್ರಿ. ಯಾಕಂದ್ರೆ ಮತ್ತು ಹೈರಾಣ ಎಲ್ಲ ಕುಂತಾರೆ, ನಾವು ಸುಮ್ಮ ತಿರುಗಾಡಿ ವಿಡಿಯೋ ಮಾಡೋರು, ವಿಡಿಯೋ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡೋರಿ. ನಂದಿಕೋಲ್ ಇದು ಭಾರಿ ಪ್ಲೇಸ್ ಭಾರಿ ಅವ್ರಿ.
ಯೂಟ್ಯೂಬ್ ವ್ಲಾಗರ್ ವ್ಲಾಗರ್
ಈಗ ಕೊಡು ಭಾರಿ ಕೊಡೋದು. ಈಗ ಮಕ್ಕಳು ನಿದ್ದೆ ಹತ್ತ ನೋಡ್ರಿ. ಏನು ಮಾಡಲ್ಲ, ಒಂದು ಎರಡು ತಿಂಗಳಾಯ್ತು ವಿಡಿಯೋ ಮಾಡೋದು, ಮತ್ತೆ ಸುಮ್ಮ ಮಾಡಕೊಂತೀನಿ ರೀ. ವಿಡಿಯೋ ಮಾಡಿಂದ ಯೂಟ್ಯೂಬ್ ಅಪ್ಲೋಡ್ ಮಾಡ್ಬೇಕಂತ ಅನ್ಸಕೊಂತೀರಿ. ಫೋನ್ ಡಿಸ್ಪ್ಲೇ ಹಾಕ ನನಗೆ ಹೋಗಿ ಬಿಡ್ತೀರಿ, ಕ್ರೇಜಿ ಹೋಗಿ ವಿಡಿಯೋ ಮಾಡೋದು. ಯಾಕಡೆ ಯಾಕಡೆ ಅಂತ ಹ್ಞೂ ಫೋನು ಗುಡೆ ಕಡೆ.
ಎಲ್ಲಿ ಕೇಳಿದ್ದೇನೆ ಮತ್ತೆ? ಎಲ್ಲಿ ಕೇಳಿದ್ದೆ ಫೋನ್? ಬಿಡಿ.
ಹ್ಞೂ
ಯಾಕೆ
ಹಿಂದೆ ಕೈಗೆ ಇದಾಗ್ತಿತ್ತು, ಒಳ್ಳೆ ಎಣ್ಣೆ ಐತಿತ್ತು, ಜರ್ದು ಬಿತ್ತು. ಡಿಸ್ಪ್ಲೇ ಆಕ್ಷನ್ ರೀ ಐದು ಸಾವಿರ ಕೊಟ್ಟು ಏನು ಮಾಡ್ತೀರಿ? ಬಟ್ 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 ಯಾವ್ದು ಡಿಸ್ಪ್ಲೇ ಅದೇ ಕರೆಕ್ಟ್ ವರ್ಕ್ ಆತ್ ನೋಡ್ರಿ. ಈ ಸೆಕೆಂಡ್ ನೀವು ಐದು ಸಾವಿರ ಕೊಟ್ಟಾಕ್ರಿ, ಐದು ಸಾವಿರ ಕೊಟ್ಟಾಕ್ರಿ, ಕರೆಕ್ಟ್ ಇರೋರಿ. ಕಂಪ್ನಿ ಡಿಸ್ಪ್ಲೇ ಕಂಪ್ನಿ ಡಿಸ್ಪ್ಲೇ ರೀ, ಹೌದಲ್ಲ?
ಹ್ಞೂ ಕಂಪನಿ ಕಂಪ್ನಿ.
ಹ್ಞೂ ಆಯ್ತು ರೀ. ಸದ್ ಪ್ಲೇಸ್ ಮಾತ್ರ ಭಾರಿ ಸಿಕ್ಕದ್ರಿ. ನಾನು ನಿಂತೀನಿ ರೀ, ನಮ್ಮ ಗೋಡ ಸಂಡಸ್ ಕೂತಾನ ರೀ, ಸಂಡಸ್ ಕೂತಾರ ರೀ. ಪ್ಲೇಸ್ ನೋಡ್ರಿ ಮ್ಯಾಜಿಕ್ ಐತ್ರಿ. ಎಲ್ಲ ಹಂಟಿ ಹಂಟಿ ಕಳ್ಳ ಹಳ್ಳ ಹಳ್ಳ ಅದ ರೀ. ಏನು ಮಾಡೋಕ್ಕಲ್ಲ ರೀ. ನಂದಿಕೋಲ್ ಕಡೆ ಕೂತಾರೆ, ಹೋಗ್ತೀವಿ ನಂದಿಕೋಲ್ ನೋಡಿ. ಜೈ ಶ್ರೀರಾಮ್ ಅಂತೀವಿ. ಏನಂತಿ? ವಿಡಿಯೋ ಬಂದ್ ಮಾಡತ್ ನೋಡ್ರಿ. ಆಯ್ತು, ನಂದಿಕೋಲ್ ಕಡೆ ಕೂತಾರ್ರಿ.
ಸರೇನಿ.
ಹ್ಞೂ
ಅದೇ ಪಳ್ಳ ಎರಡು ಬಾಟ್ಲಿ
ಸ್ವಾಮಿ ಕೊಬ್ಬರಿ ಬೇಕಾ ಸ್ವಾಮಿ?
ಬೇಡ ಬೇಡ, ಇನ್ನೊಂದು ಸ್ವಲ್ಪ ಸಕ್ಕರೆ ಕೊಬ್ಬರಿ ಹಾಕು ತವ ಬಿಡಿ.
ಅಲ್ಲೇ ತುಂಡೋದು ಮಾಡ್ತೀವಿ.
ಎಲ್ಲಿ ಹೊಡ್ಯಾನ?
ಆಮೇಲೆ ಆಮೇಲೆ ಇದು ಮಾಡ್ಕೊಂಡು
ಸಕ್ಕರೆ ಕೊಡ
ಸಕ್ಕರೆ ಅಲ್ಲಿ.
ತಮ್ಮ, ಸಕ್ಕರೆ ತಮ್ಮ.
ನಮಗೆ ನೀರು ಕೊಡ್ರಿ ಬಾಟ್ಲಿ.
ಬಿಡಿ ಐತೆ.
ಎರಡು ಲೀಟರ್ ಬಾಟ್ಲಿ
ನೋಡ್ರಿ ನಮ್ಮ ಮಾವ ನಮ್ಮ ಮಾವ ಕಡೆ ಕೂತಾನ್ರಿ. ಕೈಲಿ
ಮುಳ್ಳವ
ನೋಡ್ರಿ ಹೆಂಗೆ ನೋಡಕತ್ತಾನ್ರಿ.
ನೀರು ಕುಡಿಲ್ಲ ಸ್ವಲ್ಪ.
ಮ್ಯಾಲ ಭಾಳ ಬಡಕ್ ದಪ್ಪ ಇರ್ತಲ್ಲ, ಅದೇ ಮ್ಯಾಲ ಭಾಳ ಮ್ಯಾಲ ಭಾಳ ಇರ್ತಲ್ಲ, ಬಡಕ್ ದಪ್ಪ ಇರ್ತಲ್ಲ.
ಒಂದ್ ತಲಿ ಹೋದ್ರೂ ಏನಾಗಲ್ಲ. ಸೊಕ್ಕಾರ ಹಿಂಗೆ ಆಟೆ ಅಂದ್ರಿ.
ನೀರ
ಹಾ, ಆಟೆ ಹಿಡ್ಕೊಂಡು ನಿಂತ್ಬಿಡು.
ಯಾರು ಕುಡಿಯಕ್ ಕೊಡ್ರಿ ಈಗ.
ಹ್ಮ್.
ಅಯ್ಯಪ್ಪ ಏನಕ್ಕೆ ಅಯ್ಯಪ್ಪ
ಸಕ್ಕರೆ ಹಾಕು.
ಏ ಎದ್ರಾಗಾದ್ರ ಏನ್ ಕಪರತಿ ಇದಪ್ಪ ನೀನು.
ಕೋತಿದಾರ ಪಾರು.
ನೀವು ನೀವೇ
ಅಯ್ಯಪ್ಪ ಫೇವರೇಟ್ ಸಿಕ್ಸ್
ಕೈ ನಡಗಲಕತ್ತವ ನೋಡ ಇದಕ್ಕ.
ಇದು ಮಾಡೇ ಬಿಡ್ಬೇಕು.
ಕೈ ನಡ್ಲಕತ್ತಾವ ಅದಕ್ಕೆ.
ಕೈ ಆಯ್ತಲ್ಲ, ಸರಿಯಾಗಿ ಕುಡೋದು ಬಿಟ್ಟದಲ್ಲ.
ಕರ್ರ ತಿತ್ತ ನೋಡ್ರಿ ಕರಿ ಸುಳ ಕರ್ರ ಕಾಯಿ ಕರಾಗ ಕಾಯಿ ಬೆಳಗ ಅವು ಕರ್ರಾಗ.
ಕೈ ನಡಗ್ತಾವಲ್ಲ.
ಶಿವಲಿಂಗ ಶಿವಲಿಂಗ ಶಿವನ್ ರೀ ಮಾಡಿ ಏನು ಹೇಳ ಏನು ಹೇಳಿ ಕೆಲಸ ಮಾಡೋದು ನೋಡ್ರಿ ನೋಡ್ರಿ ಬಂತ ಕೆಲಸ ಮಾಡ್ತೀನಿ ಬಂದ್ರೆ ನೋಡಿದ್ರಿ ನಾವು ಪೂಜೆ ಮಾಡಿ.
ಸ್ವಲ್ಪ ಸಣ್ಣ.
ಇಲ್ಲ ಪಳ್ಳಿಲ್ಲ ಮಜಾ ಇಲ್ಲ. ಸರಿ ಸರಿ ಸರ್. ಹ್ಞೂ ಬರ್ದೆ ನೀನು ಏನೆಲ್ಲ ಬರ್ದೆ ಮತ್ತೆ ತಾಯಿ ಹಾಕಿ ಬತ್ನ ಸರ್ ಏನು ರಿವ್ಯೂ ಮಾಡ್ರಿ ಸರ್, ರಿವ್ಯೂ ರಿವ್ಯೂ ಮಾಡ್ರಿ, ರಿವ್ಯೂ ಮಾಡ್ರಿ ಏನು ಮಾಡ್ರಿ ಮಾಡ್ರಿ.
<laughs>
ಬಸವಣ್ಣ ಸಮಸ್ಯೆ ರೀ, ಬಸವಣ್ಣ ಸಮಸ್ಯೆ ರೀ. ಇಟ್ಕೊಂಡ್ರಿ ಮತ್ತೆ ಯಾಕೆ ಅವ್ರಿಗೆ ವಾ ಬೇಟೆ ವಾ ಬಸವಣ್ಣ ಏ ಮಾಡ್ರಿ ಕೊಡ್ರಿ ಕೊಡ್ರಿ ಹಿಂಗೆ ಮಾಡ್ತಾರೆ ಕೆಲಸ ಮಾಡ್ತಾರೆ. ನೋಡ್ರಿ ನಂದಿ ಕೋಲ್ ರೀ, ಇದೇ ನೋಡ್ರಿ ನಂದಿ ಕೋಲ್.
ಬಸವಣ್ಣಪ್ಪ ಅವ್ರಿಗೆ ಮನಾರು ಇದು ಮಾಡ್ತಾನೆ ಏನ
ನಂದಿ ಕೋಲ್, ನಂದಿ ಕೋಲ್. ಬಸ್ ಕೊಡ್ರಿ, ನಮ್ ಗೌಡ್ರಿ ಹೇಳ್ದಾರ್ರಿ. ಹಾ ಹಾ
ಒಂದ್ ಸಾಲ ಒಯ್ದು ಬಿಡ.
ಗಿಡದನೆ ತುಡಿಯಕ್ ಹೋದ ನೋಡ್ರಿ, ಯಾಕಂದ್ರೆ ಎಂ ಬಿ ಸಿ ಇಲ್ದ್ರಿ, ಎಂ ಬಿ ಸಿ ಅಂತ ನಡ್ಸ್ಕೊಂಡ್ರಿ. ಕೈ ಮಾಡ ಸ್ವಲ್ಪ, ಕೈ ಮಾಡ. ಏನು ಹೇಳ ಸ್ವಲ್ಪ ನಂದಿ ಕೋಲ ಗಿಂದಿ ಕೋಲ್ ಹೇಳ, ಹೇಳ ಸ್ವಲ್ಪ. ನಂದಿ ಕೋಲ.
ಹೋಯ್ತು ಹೋಯ್ತು. ಏ ಏ ಬಸವಣ್ಣಪ್ಪ.
ನೋಡ ಅಲ್ಲಿಗ ಹೆಂಗ್ ಕಡೆಕ್ ಮಾಡಿದ ನೋಡು, ಬಿದ್ರ ತಲೆ ಮೇಲೆ ಬೀಳ್ಬೇಕು. ಹಿಂಗ್ ಬಗಲ ಕಡೆಕ್ ಮಾಡಿದ.
ಹಾ ಬಸವಣ್ಣಪ್ಪನ ಹೋತ.
ಬಡಿತಾ
ಸಣ್ಣ
ಹಾ ಬಾ ಇಲ್ಲಿ ಬಾ.
ಏನಾಗಿಲ್ಲ ಏನಾಗಿಲ್ಲ.
ಬಿದ್ರ ತಲೆಯಾಗ ನಡಬೇಕು ಅಂದೆ ಅಂತದ್ದು ಸೈಡ್ ಮಾಡಿದ.
ಹಾ ಸಾವ್ಕಾಸ್ ಸಾವ್ಕಾಸ್.
ಏ ಬರ್ಲಿ ಬರ್ಲಿ.
ಗೋಡ ಗೋಡ ಕಿದ ಕೊಲೆ ಕಲಿತಾನ ಕೀ ಕೊಲೆ ಕಿ ಕೊಲೆ. ಏನ್ ನೆಟ್ಟಗ್ ಬರ್ತಾನ ಬಾ ಅವ ಈಗ. ತೆಳಗಿಂದ ತೆಳಗಿಂದ ಕಿದ ಕಿದ ಹಾ ಕಿದ ಕಿದ ಕಡಿ.
ಇಲ್ಲ ಜಗ್ರೆ ಜಗ್ಗ
ಏ ಇಲ್ಲ ತಡ್ತದ ತಡ್ತದ ತಡ್ತದ.
ಹೋಗ್ಲಿ ನೀವು ಇಷ್ಟು ಮಂದಿರಿ.
ಏ ಫಸ್ಟ್
ಹೋಲೆ.
ತಡ್ತದ ಅಪ್ಪ ಅವ ಪಂಚಾವ ಇಟ್ಟ
ಸರಿ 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 ಸಾಸ್.
ವಿಸ್ಮೋಹನ್ ತಲೆಗ್ ನೋಡಲ್ಲಿ, ಈಗ ತಲೆಗ ತಲೆ ಗಾಯ ಆಗ್ಯದ.
ಹಾಂ ತಲೆ ತೂತ್ ಬಿದ್ದದ.
ಏ ಮಾಮ ಅದೊಂದ್ ನೋಡಿ ಅದೊಂದ್ ನೋಡಿ ಬ್ಯಾಡ ನಾನು ಮುರ್ತಿದ ಈಗ ಪುರ
ಹಾ ಕಡ್ರಿ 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 ಯಾಕೆ ಪಾಪ.
ಅಲ್ಲೇ ಮೇನದ್ರಿ ಅಲ್ಲೇ ಅಲ್ಲೇ
ಹೌದು, ಮತ್ತೆ ಇನ್ನಗಡಿ ನಂದಿಕೋಲ ಇದಾದಿತ್ತಂತೀನಿ. ಹೌದು ಹೌದು ಹೌದು, ಕಡ್ಲಿ ಅದೊಂದು ಕಡ್ಲಿ.
ಈಗ ಹಿಂದೆ ಹಿಡಿದು ಜಗ್ಗದ ಮತ್ತೆ ಬಿದ್ರಿಗೆ.
ಸ್ವಲ್ಪ ಬಿಡ್ತೀರಿ.
ಸರಿ
ರಕ್ತ ಬರಬೇಕು ನೀರ್.
ಸರಿ.
ಹಿಂಗೋ ಹಿಂಗೋ
ದಮ್ಮತ್ತರಿ. ಆ ಕಿಂಗ್ ಓರ್ ಕಿಂಗ್ ಹಿಂಗ್ ಸೀದಾ ಸೀದಾ ನೋಡ ಮತ್ತೆ ತಗೋರಿ ಆ ಕಡೆ ಆ ಕಡೆ ತಗೋರಿ.
ಕಡ್ದ ಬಿಟ್ಟ ತಡೆದ ಅದಕ್ಕೆ.
ಇಲ್ಲ ಇಲ್ಲ ಆ ಕಡೆ ತಗೋ ಆ ಕಡೆ ನಿಂದ್ರ ಸ್ವಲ್ಪ ಹೋಲಿ.
ಈ ಕಡೆ ಸೈಡ್ ಬರ್ರಿ.
ಆ ನಿಂದ್ರ ಗೌಡ ನಿಂದ್ರ. ಆ ಬಿಡು ಹೋಲಿ ಸೀದಾ ಹೋಲಿ ಸೀದಾ ಹೋಲಿ ಹೋಲಿ ಹೋಲಿ.
ಒಲೆ ಒಲೆ ಎಲೆ ಕಾಲದೇ. ಏ ಅತ್ತೆ ಅತ್ತೆ ಬೀಳ್ಳೆ ಬೀಳ್ಳೆ. ಹಾ ಬೆತ್ ನೋಡಿ ಏಟಿ. ಇದೆ ನೋಡ್ರಿ ನಂದಿ ಕೋಲ.
ಸಲ
ಹಾ ಸರ್ ಇದೆ ನೋಡಿ ನಂದಿ ಕೋಲ. ನೋಡ್ರಿ ಇದೆ ನೋಡ್ರಿ ನಂದಿ ಕೋಲ. ನಂದಿಯ ಕೋಲ ಮೆರೆಯತ್ತ ಬರ್ತದ. ಇದೆ ನೋಡ್ರಿ ನಂದಿ ಕೋಲ. ನೋಡ್ರಿ ಸಮಾಜ. ಹ್ಞೂ ಅನಿಲಣ್ಣ ಮಾಮ
ಹಾಯ್.
ಯೂಟ್ಯೂಬ್ಗೆ ಹೋಯ್ದು ವಿಡಿಯೋ ಲಕ್ಷ ಲಕ್ಷ ರೊಕ್ಕ ಬಂದವು ನೋಡ್ಗ. ಲಕ್ಷ ಲಕ್ಷ ರೊಕ್ಕ ಬರ್ತಾವ ನಿನ್ನ ನಾಳೆಗೆ.
ಏ ಹಿಂಗ್ ಕಡಿ ಹಂಗ್ ಕಡಿ ಬೇಡ.
ಅಣ್ಣ ಇದು ಹೆಂಗದಲ್ಲ ಇದು ಡೊಂಕ ಸ್ವಲ್ಪ ಎಷ್ಟು ಉದ್ದದಲ್ಲ ನೋಡ್ರಿ.
ಇಲ್ಲಿ ನೋಡ್ರಿ, ತಾಳ ತಾಳ. ಕೈ ಕೈ ಮಾಡ್ರಿ, ಕೈ ಮಾಡ್ರಿ,
ಹೊಲ ದಾಟತನ ಹೋಯ್ತು ಬಿಡಲ್ಲ ಏನು ಹೊಲ ದಾಟತನ ಹೋಯ್ತು ರೋಡಿಗೆ.
ಕೈ ಕೈ ಮಾಡಿ, ಕೈ ಮಾಡ. ಹಾಂ, ಇಲ್ಲಿ ನೋಡ್ರಿ, ಇಟ್ಟುದ್ದ ನೋಡ್ರಿ ಜನಸಂಖ್ಯೆ.
ಹಾಯ್, ಹಲೋ, ನಮಸ್ಕಾರ ದೇವರು. ಇದು ನಮ್ಮ ಶ್ರೀ ನಂದಿ ಬಸವೇಶ್ವರ ನಂದಿ ಕೋಲನ್ನು ಕಟ್ಕೊಂಡು ಹೊಂಟಿದ್ದೇವೆ.
ಹ್ಞೂ, ಇಲ್ಲಿ ನೋಡ್ರಿ, ಎಲ್ಲ ನಮ್ಮ ಮೂಲಿಗಳು ಹೊಂಟವ್ ನೋಡ್ರಿ ಈಗ.
ಅದು ನಾವು ತಂದದ್ದು ಎಲ್ಲಿದಂದ್ರೆ ಇದು ನಂದಳಿ ಪಕ್ಕದಲ್ಲಿ ಊರಲ್ಲಿ ತಂದಿದ್ದೇವೆ.
ಮಂಗಳೂರು ಮಂಗಳೂರು.
ಕೈ ಮಾಡ್ರಿ, ಕೈ ಮಾಡ್ರಿ.
ಏ ಸ್ವಾಮಿ ನಂದು.
ನಮ್ಮ ಸರ್ಗ, ನಮ್ಮ ಸರ್.
ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ.
ಏ ವಜ್ಜೆ ಆಯ್ತು ನೋಡ್ರಿ. ಏ ಆ ಕಡೆ ಆ ಕಡೆ ಜಾಗ್ತೋ ಇದು ನೋಡ್ರಿ. ಪಲ್ಲಕ್ಕಿ ಪಲ್ಲಕ್ಕಿ ಎತ್ಕೊಂಡು.
ಎತ್ತಿದ್ದ ನಿನ್ನೆ
ಹ್ಞೂ, ಮತ್ತೆ ಹಿಂದೆ ಎತ್ತಿದ್ಕ
ನನ್ಗೆ ಅಪ್ಪಲ್ಲ ಅದಕ್ಕೆ. ತಿರ್ಸ್ಬೇಡ್ರ, ತಿರ್ಸ್ಬೇಡ್ರ.
ತೀರ್ಸಿದ್ರ ಇಲ್ಲ ಆಗಲ್ಲ ಹಿಡ್ಕಕ್ಕ. ಹೌದು, ಶ್ರೀ ಬಸವೇಶ್ವರ ಮಹಾರಾಜ ವಜ್ಜಾದ್ರಿ, ಭಾಳ ವಜ್ಜಾದ್ರಿ ಇದು. ನಮ್ಮ ದಳಪತಿ ಕೊಡ್ ನೋಡ್ರಿ.
ಏ ಇನ್ನೊಂದು ಯಾತ್ರ ಅದು.
ದಳಪತಿ ಕೊಡ ಬಂದ ಬರ್ರಿ.
ಇನ್ನೊಂದು ಹಚ್ಚಬಾರ್ದು, ಇನ್ನೊಂದು ಹತ್ತಿರ ಅದು.
ಎತ್ತ ಯಾಕೆ ಬೇಕತ್ತೆ? ಹಾಂ.